Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಫಸ್ಟಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಬನ್ನಿ ವಿಡಿಯೋನ ಕಂಟಿನ್ಯೂ ಆಗಿ ನೋಡೋಣ. ಏನಂದರೆ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಾನಿಲ್ಲಿ ಹಿಟ್ಟನ್ನು ಸಾಣಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಟಿಫನ್ಗೆ ನಾನು ಪೂರಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ನನ್ನ ಮಕ್ಕಳು ಕೇಳ್ತಾಯಿದ್ರು, ಆದರೆ ಅವರಿಗೆ ಕೆಮ್ಮು ಸ್ವಲ್ಪ ಶೀತ ಆಗಿದ್ದರಿಂದ ನಾನು ಕರೆದಿರೋಂಥ ಐಟಮ್ಸ್ನ ಏನೂ ಅವ್ರಿಗೆ ಕೊಡ್ತಾ ಇರಲಿಲ್ಲ. ತುಂಬ ದಿನದಿಂದ ಕೇಳ್ತಾ ಇದ್ದಾರಲ್ವಾ, ಮಾಡೋಣ ಅಂತ ಅಂದ್ಕೊಂಡು ಇವಾಗ ಬೆಳಗ್ಗೆನೇ ಬೇಗ ಎದ್ದು 5 ಗಂಟೆ ಇವಾಗ ಎದ್ಬಿಟ್ಟು ಹಿಟ್ಟನ್ನೆಲ್ಲ ಸಾಣಿಸ್ಕೊತಾ ಇದ್ದೀನಿ. ಜರಡಿ ಹಿಡ್ಕೊಂಬಿಡ್ತೀನಿ. ಎಷ್ಟೇ ಒಳ್ಳೆ ಹಿಟ್ಟು ತೊಗೊಂಬಂದರೂ ಫಸ್ಟು ನಾನು ಜರಡಿ ಹಿಡ್ಕೊತೀನಿ. ಅಕಸ್ಮಾತ್ ಜರಡಿ ಹಿಡ್ದಿಟ್ಟರೂ ಸಹ ಮತ್ತೆ ಇನ್ನೊಂದು ಸಲ ನಾನು ಯಾವಾಗಲಾದರೂ ಮಾಡ್ಕೋಬೇಕಾದ್ರೆ ಮತ್ತೆ ಜರಡಿ ಹಿಡ್ಕೋತೀನಿ. ಯಾಕಂದರೆ ಗೊತ್ತಿರಲ್ವಲ್ಲ ಯಾವಾಗ ಹುಳ ಆಗುತ್ತೋ ಏನೋ, ಹುಳ ಆಗಿದ್ದರೂ ಆಗಿರ್ಬೋದು ಆ ಟೈಮಲ್ಲಿ. ಮತ್ತು ಅದನ್ನು ನಾವು ಹಾಗೆ ಮಿಕ್ಸ್ ಮಾಡಿ ಮಕ್ಕಳಿಗೇನಾದರೂ ಟಿಫನಿಗಾಗಲಿ ಇಲ್ಲ ನಾವೇ ತೊಗೊಂಡ್ರೂ ಕೂಡ ಫುಡ್ ಪಾಯ್ಸನ್ ಆಗಿಬಿಡುತ್ತೆ. ತುಂಬ ಅನುಭವಿಸಿದ್ದೀನಿ ಫುಡ್ ಪಾಯ್ಸನ್ನ. ಎಷ್ಟು ಅನುಭವಿಸಿದ್ದೀನಿ ಅಂದರೆ ನನ್ನಷ್ಟು ಯಾರೂ ಅನುಭವಿಸೇ ಇಲ್ವೇನೋ ಅನ್ನೋ ರೇಂಜಿಗೆ ಅನುಭವಿಸಿದ್ದೀನಿ. ಏನಂದರೆ, ಒಂದು ಚಿಕ್ಕದಾಗಿ ನನ್ನ ಒಂದು ಅನುಭವನ ಶೇರ್ ಮಾಡ್ಕೋತೀನಿ. ನಾನು ಇನ್ನೂ ಮದುವೆ ಆಗಿರಲಿಲ್ಲ. ಆವಾಗ ನನಗೆ ತುಂಬಾ ಒಂದು ಮ್ಯಾಗಿ ನ್ಯೂಡಲ್ಸ್ ಅಂದರೆ ತುಂಬ ಇಷ್ಟ. ಎಷ್ಟು ಇಷ್ಟ ಅಂದರೆ, ನಾನು ಕಾಲೇಜ್ಗೆ ಹೋಗ್ತಾಯಿದ್ದೆ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕಾಲೇಜ್ಗೆ ಹೋಗ್ತಾಯಿದ್ದೆ. ಹೋಗಿ ಮನೆಗೆ ಬಂದ ತಕ್ಷಣ, ಅಂದರೆ ಬೆಳಗ್ಗೆ 7 ಗಂಟೆಗೆ ನಾನು ಮನೆ ಬಿಟ್ಬಿಡ್ತಾಯಿದ್ದೆ. ಬರೋದು ಮಧ್ಯಾಹ್ನ 1 ಗಂಟೆ ಆಗ್ತಾಯಿತ್ತು. ಬೆಳಿಗ್ಗೆ ಏನಾದರೂ ಒಂದು ಸ್ವಲ್ಪ ಅಮ್ಮ ಚಿತ್ರಾನ್ನ ಈ ಥರ, ರಾತ್ರಿ ಏನಾದರೂ ಅನ್ನ ಉಳಿದಿದ್ರೆ ಅದರಲ್ಲಿ ಚಿತ್ರಾನ್ನ ಇಲ್ಲ ಪುಳಿಯೋಗರೆ ಇಲ್ಲ ಅನ್ನ ಸಾಂಬಾರೇ ಊಟ ಮಾಡಿಬಿಟ್ಟು ಅಷ್ಟೊತ್ತಿಗೆ ಹೋಗ್ತಾಯಿದ್ದೆ. ಯಾಕಂದರೆ ಮತ್ತೆ ಅಲ್ಲೋಗಿ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ, ಬರೋದೇ 1 ಗಂಟೆ ಆಗ್ತಾಯಿತ್ತಲ್ಲ, ಹಾಗಾಗಿ. ಮತ್ತು ಕ್ಯಾಂಟೀನ್ ಅಂತ ಏನೂ ಇರಲೇ ಇಲ್ಲ, ಯಾಕಂದರೆ ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ದೆ. ಹಾಗಾಗಿ ಅಲ್ಲಿ ಕ್ಯಾಂಟೀನ್ ಗೀಂಟೀನ್ ವ್ಯವಸ್ಥೆ ಏನೂ ಇರಲಿಲ್ಲ. ಮತ್ತು ನಾನು 1 ಗಂಟೆಗೆ ಮನೆಗೆ ಬಂದಾದಮೇಲೆ ಏನು ಮಾಡ್ತಾಯಿದ್ದೆ ಅಂದರೆ, ಅಮ್ಮ ನನಗೆ ಬಸ್ಸಿಗಂತ ಹೇಳಿಬಿಟ್ಟು ನನಗೆ 20 ರೂಪಾಯಿ ಕೊಡ್ತಾಯಿದ್ರು. 10 ರೂಪಾಯಿ ಅಂದರೆ ಹೋಗ್ತಾ ಬರ್ತಾ 10 ರೂಪಾಯಿ, 5-5 ರೂಪಾಯಿ ನನಗೆ ಹೋಗೋದಕ್ಕೂ 5 ರೂಪಾಯಿ, ಬರೋದಕ್ಕೆ 5 ರೂಪಾಯಿ ಆಗ್ತಾಯಿತ್ತು. 10 ರೂಪಾಯಿ 10 ರೂಪಾಯಿ ನನಗೆ ಬಸ್ ಚಾರ್ಜಿಗೆ ಆಗೋದು. ಇನ್ನು 10 ರೂಪಾಯಿ ಉಳ್ದಿರೋಂಥದ್ದನ್ನು ಏನು ಮಾಡ್ತಾಯಿದ್ದೆ ಅಂದರೆ, ಅದರಲ್ಲಿ 5 ರೂಪಾಯಿ ಕೊಟ್ಬಿಟ್ಟು ಮ್ಯಾಗಿ ಪ್ಯಾಕೆಟ್ನ ನಾನು ತೊಗೋತಾಯಿದ್ದೆ. ತೊಗೊಂಬಿಟ್ಟು ಅದೇ 5 ರೂಪಾಯಿ ಮ್ಯಾಗಿನ ಮಾಡಿಕೊಂಡು ಮನೆಯಲ್ಲಿ ತಿಂದುಬಿಟ್ಟು ಸುಮ್ಮನೆ ಮಲ್ಕೋತಾಯಿದ್ದೆ. ಇದೇ ರೀತಿ ಮಾಡ್ತಾಯಿದ್ದೆ, ಡೈಲಿ ಹೀಗೆ ಮಾಡ್ತಾಯಿದ್ದೆ. ಅಮ್ಮ ಕೂಡ ಮನೇಲಿ ಇರ್ತಾ ಇರಲಿಲ್ವಲ್ಲ, ಮನೇಲಿದ್ದರೆ ನಮಗೆ ಯಾರು ನೋಡ್ತಾರೆ ಹೇಳಿ, ಹೊಟ್ಟೆಪಾಡಿಗೋಸ್ಕರ ಎಲ್ಲರೂ ಹೋಗಲೇಬೇಕಲ್ವ. ಹಂಗಾಗಿ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅವಾಗ ಅವಲಕ್ಕಿ ಮಿಲ್ಲಿಗೆ ಕೆಲ್ಸಕ್ಕೆ ಹೋಗ್ತಾಯಿದ್ರು. ನಾನೇನು ಮಾಡ್ತಾಯಿದ್ದೆ, ಹೀಗೆ ಮಾಡ್ತಾ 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 ಒಂದು ಸಲ ಏನಾಯಿತು, ನಾನು ಮ್ಯಾಗಿ ಪ್ಯಾಕೆಟ್ ತಂದು ಮಾಡಿಕೊಂಡು ತಿಂದೆ, ಮಲ್ಕೊಂಡಿದ್ದೀನಿ. ಅದು ನನಗೆ ಏನಾಗಿದೆ ಅಂದರೆ, ಅವತ್ತೇನು ನನಗೆ ಸ್ವಲ್ಪ ಸ್ವಲ್ಪ ಹೊಟ್ಟೆ ನೋವು ಬರ್ತಾಯಿತ್ತು. ತಿಂದು ಸ್ವಲ್ಪ ಹೊತ್ತಾದ್ಮೇಲೆ ಹೊಟ್ಟೆ ನೋವು ಬರ್ತಾಯಿತ್ತು. ನಾನು ಜಸ್ಟ್ ಹಂಗೆ ಏನೋ ಬಿಡು ನಾರ್ಮಲ್ ಏನೋ ಅಂತ ಅಂದ್ಕೊಂಡು ಸುಮ್ಮನಾದೆ. ಅದಾದಮೇಲೆ ನೈಟ್ ಒಂದು 7 ಗಂಟೆ ಅನ್ನೋ ಟೈಮಲ್ಲಿ ನನಗೆ ವಾಮಿಟಿಂಗು ಎಲ್ಲ ಜಾಸ್ತಿ ಆಗೋಯಿತು. ಎಷ್ಟು ಆಯಿತು ಅಂದರೆ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಫುಲ್ಲು ನನಗೇನೋ ಆಗ್ತಾಯಿದೆ ಅನ್ನೋ ರೇಂಜಿಗೆ ಇದಾಯಿತು. ಅದಾದಮೇಲೆ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೆ ಹಾಸ್ಪಿಟಲಲ್ಲಿ ಡಾಕ್ಟ್ರು ಚೆಕ್ ಮಾಡಿ ಹೇಳಿದರು ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ. ನಾ ಅದು ಏನು ಮಾಡಿದ್ದೆ ಅಂದರೆ, ತಂದಿರೋಂಥ ಮ್ಯಾಗಿ ಪ್ಯಾಕೆಟ್ನ ನಾನು ನೋಡಿರಲಿಲ್ಲ ಎಕ್ಸ್ಪೈರಿ ಡೇಟು. ಎಕ್ಸ್ಪೈರಿ ಡೇಟ್ ನೋಡ್ದಂಗೆ ತಿಂದುಬಿಟ್ಟಿದ್ದೀನಿ, ಅದು ಎಕ್ಸ್ಪೈರಿ ಆಗಿಬಿಟ್ಟಿದೆ. ಸೊ ಎಕ್ಸ್ಪೈರಿ ಆಗಿರೋಂಥದ್ದನ್ನ ತಿಂದು ನನಗೆ ಫುಡ್ ಪಾಯ್ಸನ್ ಆಗಿತ್ತು. ಅದು ತುಂಬಾ ರಾತ್ರಿ 12:30 1 ಗಂಟೆವರೆಗೂ ಹಾಸ್ಪಿಟ್ಲಲ್ಲಿ ಇರಿಸ್ಕೊಂಡು, ಅದು ಅಡ್ಮಿಟ್ ಮಾಡ್ಕೊಳೋ ಅಂಥ ಹಾಸ್ಪಿಟ್ಲಲ್ಲ, ನಾರ್ಮಲಾಗಿ ನೋಡಿಬಿಟ್ಟು ಕಳಿಸ್ತಾರಲ್ವ ಅಂಥ ಹಾಸ್ಪಿಟಲು. ಆದರೂ ಪಾಪ ಡಾಕ್ಟರ್ ನನಗೋಸ್ಕರ 12:30 1 ಗಂಟೆವರೆಗೂ ಅಲ್ಲೇ ಇರಿಸ್ಕೊಂಡು, ಅಲ್ಲೇ ಗ್ಲೂಕೋಸ್ ಹಾಕ್ಸ್ಬಿಟ್ಟು ನನ್ನ ಅಲ್ಲೇ ಇದು ಮಾಡಿ ಆಮೇಲೆ ಮನೆಗೆ ಕಳಿಸಿದ್ರು. ಆ ಥರ ಆಗಿತ್ತು. ಅದಾದಮೇಲೆ ಮತ್ತೆ ನನ್ನ ಮಗಳು ಪ್ರೆಗ್ನೆನ್ಸಿ ಮೇಲೆ, ಅಂದರೆ ಭ್ರಮರನ್ ಪ್ರೆಗ್ನೆನ್ಸಿ ಮೇಲೆ ಅವಾಗೂ ಒಂದು ಸಲ ಫುಡ್ ಪಾಯ್ಸನ್ ಆಯಿತು. ಅದಾದಮೇಲೆ ಅವಳಿಗೆ ಒಂದು ವರ್ಷದವಳಿದ್ಲು, ಅವಾಗೂ ಮತ್ತೆ ಫುಡ್ ಪಾಯ್ಸನ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ನನಗೆ ಮಾತ್ರ. ಅದಕ್ಕೋಸ್ಕರ ಸ್ವಲ್ಪ ಕೇರ್ ತೊಗೋತಾ ಇದ್ದೀನಿ. ಯಾವುದೇ ಒಂದು ನಾನು ಹಿಟ್ಟನ್ನು ಯೂಸ್ ಮಾಡಬೇಕಂದ್ರೂ ಕೂಡ ಫಸ್ಟು ನಾನು ಇನ್ನೊಂದು ಸಲ ಜರಡಿ ಹಿಡ್ದಿಟ್ರು ಅದನ್ನು ಚೆಕ್ ಮಾಡ್ಕೋತೀನಿ. ಮತ್ತು ಕಾಳುಗಳನ್ನ ನೋಡಿಟ್ಟರು ಕೂಡ ಇನ್ನೊಂದು ಸಲ ನೋಡಿಬಿಟ್ಟು ಯೂಸ್ ಮಾಡ್ಕೋತೀನಿ. ಯಾವುದೇ ಒಂದು ಪ್ಯಾಕೆಟ್ ನಾನು ತೊಗೊಂಬರ್ತಾಯಿದ್ದೀನಿ ಅಂದರೆ ಒಂದು ಸಾಂಬಾರು ಪುಡಿ ಆಗಿರ್ಬೋದು, ಇಲ್ಲ ಒಂದು ಕಾಫಿ ಪುಡಿ ಆಗಿರ್ಬೋದು, ಇಲ್ಲ ಒಂದು ನ್ಯೂಡಲ್ಸ್ ಆಗಿರ್ಬೋದು, ತೊಗೊಂಬರ್ತಿದ್ದೀನಿ ಅಂದರೆ ಮೇಲ್ಗಡೆ ಎಕ್ಸ್ಪೈರಿ ಡೇಟ್ ನೋಡಿಕೊಂಡು ಅಕಸ್ಮಾತ್ ಆಗಿದ್ದರೆ ನಾನು ವಾಪಸ್ ಕೊಟ್ಟೇ ಬಿಡ್ತೀನಿ, ಬೇಡವೇ ಬೇಡ ನನಗಂತ ಹೇಳಿ. ಎಷ್ಟೋ ಅಂಗಡಿಗಳಲ್ಲಿ ಹಾಗೇ ಇಟ್ಟಿರ್ತಾರೆ, ಕೆಲವೊಬ್ರು ನೋಡಿರಲ್ಲ, ಕೆಲವೊಬ್ರು ನೋಡಿದ್ರೂ ಹಾಗೇ ಇಟ್ಟಿರ್ತಾರೆ. ಯಾಕಂದರೆ ಕೆಲವೊಬ್ಬರು ಗೊತ್ತಿಲ್ಲದೆ ಇರೋಂಥವ್ರು ಹೋಗ್ತಾರೆ, ಇವಾಗ ಅವ್ರಿಗೆ ಗೊತ್ತಿರಲ್ಲ, ಓದೋಕ್ಕೆ ಬರಲ್ಲ ಅಂಥವ್ರಿಗೆ ಕೊಟ್ಬಿಟ್ಟು ಅವರು ಲಾಭ ತೊಗೋತಾರೆ. ಸೊ ಆ ರೀತಿ ಮಾಡೋದಕ್ಕೆ ಹೋಗ್ಬಾರ್ದು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಕೆಲವೊಬ್ರಿಗೆ ಎಷ್ಟು ತೊಂದರೆ ಆಗುತ್ತಂದರೆ ತುಂಬಾ ತೊಂದರೆ ಆಗುತ್ತೆ ಅದರಿಂದ. ಹಾಗಾಗಿ ಬೇಡ ಆ ರೀತಿ ಮಾಡೋದಂತ. ಇವಾಗ ಹಿಟ್ಟನ್ನು ಕಲಸಿಟ್ಬಿಟ್ಟು ಮನೆ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಹೂವು ಇಲ್ಲ ಫ್ರೆಂಡ್ಸ್, ಹೂವು ಬರಲಿಲ್ಲ ಮನೆ ಹತ್ರ. ಹಾಗಾಗಿ ಬೆಳಗ್ಗೆ 6 ಗಂಟೆಗೆ ಯಾರು ಬರ್ತಾರೆ ಹೇಳಿ, ಬಂದಿರಲಿಲ್ಲ. ನನಗೆ ಯಾಕೋ ಪೂಜೆ ಬೇಗ ಮುಗಿಸೋಣ ಅಂದ್ಕೊಂಡು 6 ಗಂಟೆಗೆ ನಾನು ಪೂಜೆನ ಮಾಡ್ಕೋತಾ ಇದ್ದೀನಿ. ಪೂಜೆ ಮುಗೀತು. ಮತ್ತು ಹಾಲು ಅಮ್ಮ ತೊಗೊಂಬಂದರು, ಹಾಲನ್ನು ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಇನ್ನೇನು ಅದು ಸ್ವಲ್ಪ ಹೋಗ್ತಾ ಇದೆ. ನನಗೆ ಇದ್ರ ಮೇಲಿರೋಂಥ ಕೆನೆ ತಿನ್ನೋದಂದರೆ ತುಂಬ ಇಷ್ಟ. ಕೆನೆನ ಬಿಸಿ ಇದ್ದಾಗ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಕೆನೆ ತಿನ್ನೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಅಮ್ಮ ಹಾಲು ಕಾಯಿಸ್ಬಿಟ್ಟು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕೆನೆನ ತೆಗೆದು ಒಂದು ಬಟ್ಲಲ್ಲಿ ಹಾಕಿ ಕೊಟ್ಬಿಡ್ತಾರೆ, ತಗೋ ತಿನ್ನು ಅಂತ. ಇವಾಗಲೂ ನಾನು ಚಿಕ್ಕ ಮಗಳ ಥರನೇ ನಾನು ನೋಡ್ತಾ ಇರೋದು ನಮ್ಮಮ್ಮ. ಇವಾಗಲೂ ನನಗೆ ಏನೋ ಸ್ವಲ್ಪ ಹುಷಾರಿಲ್ಲ ಅಂದರೆ ಪಾಪ ಅವ್ರು ತುಂಬಾ ಒಂಥರ ಮನ್ಸಿಗೆ ಹಚ್ಕೊಂಡ್ಬಿಡ್ತಾರೆ. ಮತ್ತು ನನಗಂತಲ್ಲ, ನನ್ನ ಮಕ್ಳಿಗೆ ಹುಷಾರಿಲ್ಲ ಅಂದರೆ ತುಂಬ ಬೇಗ ಮನ್ಸಿಗೆ ಹಚ್ಕೊಂಡ್ಬಿಡ್ತಾರೆ ನಮ್ಮಮ್ಮ. ಮತ್ತು ಇವಾಗ ನೋಡಿ ಚಟ್ನಿ ಜೋಡಿಸ್ತಾ ಇದ್ದೀನಿ. ಚಟ್ನಿಗೆ ಏನಿಲ್ಲ, ಸ್ವಲ್ಪ ಕೊಬ್ಬರಿ, ಹುರ್ಗಡ್ಲೆ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಜೀರಿಗೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ರುಬ್ಕೊಂಬಂದ್ಬಿಡಬೇಕು. ಚಟ್ನಿ ರೆಡಿ ಆದರೆ ಮತ್ತು ಇಲ್ಲಿ ಹಿಟ್ಟು ಕೂಡ ನಾನು ಕಲಸಿಕ್ಕಿನಲ್ಲ, ಅದು ಸ್ವಲ್ಪ ಚೆನ್ನಾಗಿ ನೆಂದ್ಕೋಬೇಕು. ನೆಂದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಚಟ್ನಿ ರುಬ್ಕೊಂಬಂದ್ಬಿಡ್ತೀನಿ. ಚಟ್ನಿ ರುಬ್ಕೊಂಬಂದಿಟ್ಟು ಅಂಗಡಿಗೆ ಹೋಗಿ ನಾನು ಇನ್ನೂ ಆಲೂಗಡ್ಡೆ ತರಬೇಕು. ನಮ್ಮ ಮಕ್ಳಿಗೆ ಏನಂದರೆ ಪೂರಿ ಮಾಡಿದರೂ ಕೂಡ ಆಲೂಗಡ್ಡೆ ಪಲ್ಯ ಬೇಕು, ಹಾಗಾಗಿ ಇವಾಗ ಹೋಗಿ ಆಲೂಗಡ್ಡೆ ತರ್ತೀನಿ. ಆವಾಗಲೇ ಹೋಗೋಣ ಅಂದ್ಕೊಂಡೆ, ಏನಂದರೆ ಅಲ್ಲಿ ಅಷ್ಟೊತ್ತಿಗೆ ಯಾರೂ ತೆಗ್ದಿರಲ್ಲ ಬೇಗ, ಅದಕ್ಕೋಸ್ಕರ ಇವಾಗ ಹೋಗಬೇಕು. ಸೊ ಇವಾಗ ಹೋಗಿ ಬಂದೆ. ಹೋಗಿ ಬಂದಾದಮೇಲೆ ನನಗೆ ಟೀ ಮಾಡ್ಕೊಳೋದಕ್ಕೆ ಇಟ್ಟಿದ್ದೆ. ಅಮ್ಮ ಆಗಲೇ ಕಾಫಿ ಮಾಡ್ಕೊಂಡು ಕುಡಿದ್ರು. ನಾನು ಟೀ ಮಾಡ್ಕೋತಾ ಇದ್ದೀನಿ. ಡಿಕಾಕ್ಷನ್ ಮಾಡಿಕೊಂಡು ಇವಾಗ ಹಾಲು ಹಾಕಿದ್ದೀನಿ. ಅದು ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೋತೀವೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಶುಂಠಿ ಹಾಕೋಣ ಅಂದ್ಕೊಂಡು ಶುಂಠಿ ಖಾಲಿಯಾಗಿಬಿಟ್ಟಿತ್ತು, ಹಾಗಾಗಿ ಶುಂಠಿ ಹಾಕಿಲ್ಲ. ನಮ್ಮ ಮನೆಯವ್ರು ಕೇಳಿದೆ, ಟೀ ಕುಡಿತೀರಾ ಅಂತಂದರೆ ಅವರು, ನಾನು ಇನ್ನೂ ಮಲ್ಕೋತೀನಿ, ನಂಗೆ ಈಗಲೇ ಟೀ ಬೇಡ, ನೀನೇ ಕುಡ್ಕೊಂಬಿಡು ಟೀನ ಅಂತಂದರು. ಇನ್ನೇನು ಮಾಡೋದು, ಅವ್ರು ಎದ್ದೇಳೋದು 8 ಗಂಟೆ ಆಗುತ್ತೆ ಅಂತ ಅಂದ್ಕೊಂಡು ಮತ್ತು ನಾನೇ ಟೀ ಕುಡ್ಕೊಳ್ಳೋಣ ಅಂದ್ಕೊಂಡು ಈಗ ಕುಡಿಯೋದಕ್ಕೆ ಎಲ್ಲ ಟೀನ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ನಾನು ಆಲೂಗಡ್ಡೆ ಬೇಯಕ್ಕೂ ಕೂಡ ಹಾಕಿದ್ದೀನಿ. ಆಲೂಗಡ್ಡೆ ಒಂದು 4ರಿಂದ 5 ವಿಸಿಲ್ ಕೂಗಿಸ್ಕೊಬಿಡ್ತೀನಿ. ಯಾಕಂದರೆ ಸ್ವಲ್ಪ ಸಾಫ್ಟಾಗಿದ್ದರೆ ಆಲೂಗಡ್ಡೆ ಪಲ್ಯ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಸ್ವಲ್ಪ ಆಲೂಗಡ್ಡೆ ಪಲ್ಯನ ಸಾಫ್ಟಾಗಿ ಮಾಡ್ಕೋತಾ ಇದ್ದೀನಿ. ಇವತ್ತು ಚಟ್ನಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್, ಹಾಗೆ ತಿಂದ್ಬಿಡ್ಬೇಕಂತ ಅನಿಸ್ತಾ ಇದೆ. ಚಟ್ನಿ ಅಷ್ಟು ಟೇಸ್ಟಿಯಾಗಿತ್ತು. ಮತ್ತು ಇವಾಗ ಆಲೂಗಡ್ಡೆದು ವಿಸಿಲ್ ಕೂಡ ಎಲ್ಲ ಬಂದಿತ್ತಲ್ವ, ಆ ವಿಸಿಲ್ನ ತೆಗೆದ್ಬಿಟ್ಟು ಕುಕ್ಕರ್ನ ಓಪನ್ ಮಾಡಬೇಕು. ಓಪನ್ ಮಾಡಿ ಆಲೂಗಡ್ಡೆನ ತೆಗೆದು ಫಸ್ಟು ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡ್ಬಿಡ್ತೀನಿ. ಅದು ನಾನು ಟೀ ಕುಡಿಯೋಷ್ಟ್ರಲ್ಲಿ ಏನಂದರೆ ಆಲೂಗಡ್ಡೆ ಸ್ವಲ್ಪ ತಣ್ಣಗಾಗುತ್ತಲ್ವ, ಆಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೋತೀನಿ. ಈಗ ಟೀನ ಒಂದು ಗ್ಲಾಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಟೀ ಮಾತ್ರ. ನೊರೆ ನೊರೆನೂ ಇದೆ, ಹಾಗೆ ಹೊಗೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಬೆಳಿಗ್ಗೆ ಚಳಿ ಟೈಮಲ್ಲಿ ಮಾತ್ರ ಇವಾಗ ಟೀ ಮೇನ್, ನಮಗಂತೂ ಇರಲೇಬೇಕು ಟೀ. ಎಷ್ಟು ಜನಕ್ಕೆ ಟೀ ಇಷ್ಟ? ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ. ಇದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಮ್ಮಂಥ ಯೂಟ್ಯೂಬರ್ಸ್ನ ಯಾರೂ ಬೇಗ ಸಪೋರ್ಟ್ ಮಾಡಲ್ಲ, ಎಲ್ಲ ಇರೋವಂಥ ಇವ್ರನ್ನೇ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಅವರು ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಒಂದೊಂದು ತೋರಿಸ್ತಾ ಇರ್ತಾರೆ. ಆದರೆ ನಮ್ಮದು ನಾರ್ಮಲ್ ಲೈಫು. ಇವಾಗ ಏನಂದರೆ ಮನೆ ಕೆಲಸನೇ ಮಾಡ್ಕೋತಾ ಇರ್ತೀವಿ, ಮನೆ ಮಕ್ಕಳು ನೋಡ್ಕೊಳೋದು, ಅಡುಗೆ ಮಾಡೋದು, ಇಂಥದ್ದೇ ಇರುತ್ತೆ. ಬಿಟ್ಟರೆ ನಮ್ಮ ಲೈಫಲ್ಲಿ ಅಂಥ ದೊಡ್ಡದು ಶಾಪಿಂಗ್ ಮಾಡೋ ಅಂಥದ್ದಾಗಿರ್ಬೋದು, ಇಲ್ಲ ಅದನ್ನು ತಗೊಂಬಂದೆ ಇದನ್ನು ತಗೊಂಬಂದೆ ಅಂತ ತೋರಿಸೋದಾಗಿರ್ಬೋದು, ಆ ಹೋಮ್ ಟೂರ್ ಅಂತೆ, ಕಿಚನ್ ಟೂರ್ ಅಂತೆ, ಏನಂತಾರೆ ವಾರ್ಡ್ರೋಬ್ ಟೂರ್ ಅಂತೆ, ಅದು ಇದು ಟೂರ್ಸ್ ಎಲ್ಲ ಮಾಡ್ತಿರ್ತಾರೆ. ಪಾಪ ಇರೋಂಥವ್ರೆಲ್ಲ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ, ಅದು ತಪ್ಪಂತನೂ ಕೂಡ ಹೇಳಲ್ಲ. ಅವ್ರವ್ರ ಅನುಕೂಲ ಹೇಗಿರುತ್ತೋ ಅವ್ರು ಆ ಥರ ಮಾಡ್ತಾರೆ, ನಮಗೆ ಅನುಕೂಲ ಹೇಗಿರುತ್ತೋ ನಾವು ಈ ಥರ ಮಾಡ್ತೀವಿ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ ನಮ್ಮಂಥವ್ರು ವೀಡಿಯೋಸು. ಸೊ ಇಷ್ಟ ಆದವ್ರು ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಗೆ ಇನ್ನೂ ನನಗೆ ವೀಡಿಯೋಸ್ ಮಾಡಬೇಕಂತ ಮೋಟಿವೇಶನ್ ಸಿಗುತ್ತೆ. ಓಕೆ, ನಮ್ಮ ವೀಡಿಯೋಸ್ ಇಷ್ಟು ಜನನಾದರೂ ಇಷ್ಟಪಡ್ತಾರಲ್ಲ, ಇವರಿಗೋಸ್ಕರನಾದರೂ ನಾವು ವೀಡಿಯೋಸ್ ಮಾಡಬೇಕಂತ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಕೇಳ್ತಾ ಇರೋದು, ಒಂದು ಲೈಕ್ ಮಾಡಿ ಅಂತ ಹೇಳಿ. ಇವಾಗ ನೋಡಿ, ನಾನು ಹಿಟ್ಟನ್ನು ಯಾವ ರೀತಿ ಮಾಡ್ಕೋತೀನಿ ಅಂದರೆ, ಉಂಡೆ ಮಾಡ್ಕೊಳ್ಳೋಕ್ಕೆ ಮಧ್ಯದಲ್ಲಿ ಹಿಟ್ಟಿರುತ್ತಲ್ವ, ಅದನ್ನು ಹೋಲ್ ಮಾಡ್ಕೊಂಡ್ಬಿಡ್ತೀನಿ. ಹೋಲ್ ಮಾಡ್ಕೊಂಡು ಈ ಥರ ರಿಂಗ್ ರಿಂಗ್ <laughs> ಮಾಡ್ಕೊಂಡು ಹಿಂಗೆ ಕೈಗೆ ಸುತ್ಕೋತ ಇದೊಂದು ರೀತಿ ನನಗೆ ಆಟ ಆಡೋ ಥರ ಅಂತ ಅನಿಸ್ತಾ ಇರುತ್ತೆ. ಅದು ಕೆಲವೊಂದು ಟೈಮಲ್ಲಿ ನಿಧಾನಕ್ಕೆ ಸುಮ್ಮನೆ ಮಾಡ್ಕೋತಾ ಇರ್ತೀನಿ. ಇದು ನಾನು ವೀಡಿಯೋನ ಸ್ವಲ್ಪ ಫಾಸ್ಟಾಗಿ ಇಕ್ಕಿರೋದ್ರಿಂದ ನಾನು ಫಾಸ್ಟಾಗಿ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಬಟ್ ಫಾಸ್ಟಾಗಿ ಮಾಡ್ತಾಯಿಲ್ಲ, ನಾನು ನಿಧಾನಕ್ಕೆ ಮಾಡ್ತಾಯಿದ್ದೆ. ಆ ರಿಂಗಲ್ಲಿ ಕೈ ಹಿಡ್ಕೊಂಡು ಹಿಂಗೆ ರೌಂಡ್ ರೌಂಡ್ ಮಾಡ್ಕೋತಾ ಇರ್ತೀನಿ. ಇದರಲ್ಲಿ ಬೆನಿಫಿಟ್ ಏನಂತ ಹೇಳಿದರೆ, ನಮಗೆ ಎಕ್ಸಸೈಸ್ ಆದಾಗೂ ಆಗುತ್ತೆ. ಇನ್ನೊಂದು, ನಮಗೆ ಉಂಡೆ ಮಾಡ್ಕೊಳೋದಕ್ಕೆ ಕರೆಕ್ಟ್ ಸೈಜಲ್ಲಿ ಉಂಡೆ ಮಾಡ್ಕೊಳೋದಕ್ಕೆ ನಮಗೆ ಒಂದು ಈಸಿ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡು ಉಂಡೆ ಮಾಡ್ಕೋತೀನಿ. ಬೇಕಾದ್ರೆ ನೀವು ಒಂದು ಸಲ ಟ್ರೈ ಮಾಡಿ, ನೀವು ಇದೇ ಮೆಥಡಲ್ಲೇ ಮಾಡ್ತೀರಾ. ಹಾಗೆ ಇವಾಗ ಪೂರಿ ಮಾಡ್ಕೋಬೇಕಲ್ಲ, ಸ್ವಲ್ಪ ಇವಾಗ ಪೂರಿನ ನಾನು ಲಟ್ಟಿಸ್ಕೊಂಡು ಹಾಕೊಂಡ್ಬಿಡ್ತೀನಿ. ಮತ್ತು ಇನ್ನೂ ಸ್ವಲ್ಪ ಉಳ್ದಿರೋಂಥ ಪೂರಿಗಳ್ನ ಆಮೇಲೆ ಮಾಡ್ಕೋತೀನಿ. ಯಾಕಂದರೆ ಆಗಲೇ ನನ್ನ ಮಗ ಎದ್ದು ಸ್ವಲ್ಪ ಫ್ರೆಶಪ್ ಆಗಿ ಅವ್ನು ರೆಡಿಯಾಗಿ ಕೂತಿದ್ದಾನೆ, ಬೇಗ ನಂಗೆ ಟಿಫನ್ ಕೊಡು ಅಂತ ಹೇಳಿ. ನೈಟ್ ಅವ್ನು ಸರಿಯಾಗಿ ಊಟ ಮಾಡಿಲ್ಲ, ಅದಕ್ಕೋಸ್ಕರ ಇವಾಗ ಅವನಿಗೆ ಫಸ್ಟು ಟಿಫನ್ ಕೊಟ್ಬಿಡ್ತೀನಿ. ಇವಾಗ ಏನಂದರೆ ಫಸ್ಟ್ ಪೂರಿ ಉತ್ಕೋತಾ ಇದ್ದೀನಿ. ಪ್ಲೇಟ್ ಏನಕ್ಕೆ ಮುಚ್ಚಿದ್ದೀನಿ ಅಂದರೆ, ನಾವು ಗಾಳಿಗೆ ಹಾಗೆ ಬಿಟ್ಬಿಟ್ರೆ ಅದು ಒಂಥರ ರಫ್ ಆದಂಗೆ ಆಗ್ಬಿಡುತ್ತೆ ಹಿಟ್ಟು. ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಹಿಟ್ಟನ್ನ ಮೇಲಿಟ್ಕೊಂಡು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ನಾನೀಗ ಲಟ್ಟಿಸ್ಕೊತಾ ಇದ್ದೀನಿ. ಬೇಗ ಬೇಗ ಲಟ್ಟಿಸ್ಕೊಂಡು ಇವಾಗ ಪೂರಿನ ನಾನೀಗ ಬೇಯಿಸಬೇಕು. ಇವಾಗ ಪೂರಿಗೆ ಮಾಡಬೇಕು. ಆಲ್ರೆಡಿ ಎಣ್ಣೆ ಕಾಯೋದು ಕೂಡ ಇಟ್ಟಿದ್ದೀನಿ. ನನ್ನ ಮಗಳು ಬಂದುಬಿಟ್ಟು ಪದೇ ಪದೇ ನೋಡ್ತಾ ಇದ್ದಾಳೆ, ಏನು ಮಾಡ್ತಿದ್ದೀಯಾ, ಬೇಗ ಪೂರಿ ಮಾಡಿಕೊಡು ಅಂತ ಹೇಳಿ. ಮಕ್ಕಳ ಜೊತೆ ಮಾತಾಡ್ತಾ, ಮಕ್ಕಳ ಜೊತೆ ಕೀಟ್ಲೆ ಮಾಡಿಕೊಂಡು, ಮಕ್ಕಳನ್ನ ಸಂಭಾಳಿಸ್ಕೊಂಡು ಎಲ್ಲ ಕೆಲಸ ಮಾಡೋದಂದರೆ ಅಬ್ಬಬ್ಬಾ ಸಾಕಪ್ಪ ಸಾಕಂತ ಅನಿಸ್ಬಿಡುತ್ತೆ. ಇವಾಗ ಕೆಲಸ ಮಾಡೋರಾದರೆ ಹೆಂಗಂದರೆ, ಇವಾಗ ಮನೇಲಿ ಒಂದು ಸ್ವಲ್ಪ ಏನಾದರೂ ಕೆಲಸ ಬೇಗ ಟಿಫನ್ ಏನಾದ್ರು ಮಾಡಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಆದರೆ ನಮ್ದು ಹಂಗಲ್ಲ, ಟೈಮಿಂಗ್ಸ್ ಅನ್ನೋದೇ ಇಲ್ಲ ನಮ್ಮ ಜೀವನಕ್ಕೆ. ಅಂಥ ಕೆಲಸ ನಮ್ಮದು ಹೌಸ್ ವೈಫ್ ಕೆಲಸ ಅಂದರೆ. ಏನಪ್ಪ ಅಬ್ಬಬ್ಬಾ ಏನು ಮಾಡ್ತಾರೆ ಹೌಸ್ ವೈಫ್ಸ್ ಅಂತ ಎಷ್ಟೊಂದು ಜನ ಕೇಳ್ಬೋದು. ಏನು ಮಾಡಲ್ಲ ಹೇಳ್ರಿ, ಒಂದು ದಿನವೂ ನಮ್ಗೆ ರೆಸ್ಟ್ ಅನ್ನೋದಿರಲ್ಲ. ಕೆಲಸ ಮಾಡೋರಿಗೆ, ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ ಒಂದು ದಿನನಾದರೂ ರೆಸ್ಟ್ ಇರುತ್ತೆ, ಇಷ್ಟು ಟೈಮಿಂಗ್ ಅಂತ ಅವ್ರಿಗಿರುತ್ತೆ. ಆದರೆ ಮನೇಲಿರೋಂಥ ಹೆಣ್ಮಕ್ಳಿಗೆ ಇಷ್ಟು ಟೈಮಿಂಗ್ ಅಂತ ಇರಲ್ಲ, ಇಷ್ಟು ವರ್ಕ್ ಅಂತ ಇರಲ್ಲ, ಇಷ್ಟು ರಜಾ ಅಂತಲೂ ಕೂಡ ಇರಲ್ಲ. ರಜಾ ಹಾಕಿದ್ದು ಬಂದರೆ ಮುಗೀತು, ಅವತ್ತಿನ ಮನೆ ಅಂತೂ ನೋಡೋ ಹಾಗೆ ಇರಲ್ಲ. ಹಾಗಾಗಿ ನಮ್ಗೆ ರಜೆ ಅನ್ನೋದೇ ಇರಲ್ಲ. ಹುಷಾರಿದ್ದರೂ ಹುಷಾರಿಲ್ಲ ಅಂದರೂ, ಬೇಜಾರಿದ್ದರೂ ಬೇಜಾರಿಲ್ಲ ಅಂದರೂ, ಮನಸ್ಸಿಗೆ ಕೆಲಸ ಮಾಡಬೇಕು ಅಂತ ಅನಿಸಿದ್ರು ಅನ್ನಿಸ್ದೇ ಇದ್ರೂ ಮಾಡಲೇಬೇಕು. ಇದೇ ನಮ್ಮ ಜೀವನ. ವರ್ಷ ಕಳೀತು, 2023 ಆಯಿತು, 24ಕ್ಕೆ ಕಾಲಿಟ್ಟಿದ್ದು ಆಯಿತು. ಆವಾಗ ಹೇಗಿತ್ತು ಜೀವನ, ಇವಾಗೂ ಹಾಗೆ ನಮ್ಮ ಹೌಸ್ ವೈಫ್ ಜೀವನ, ಮುಂದೆನೂ ಹಾಗೆ ಅಲ್ವಾ? ಆದರೆ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕಂದ್ರೆ ಕೆಲವೊಂದು ಆ್ಯಕ್ಟಿವಿಟಿಲಿ ನಾವು ತೊಡ್ಕೊಂಡ್ರೆ ನಮ್ಮ ಜೀವನವೂ ಚೇಂಜ್ ಆಗುತ್ತೆ, ಹಾಗೆ ನಮ್ಮ ಒಂದು ದಿನನಿತ್ಯದ ಒಂದು ಜೀವನ ಶೈಲಿನೂ ಚೇಂಜ್ ಆಗುತ್ತೆ. ಏನಂದರೆ ಮನೇಲೇ ಪುಟ್ಟದಾಗಿ ಏನಾದರೂ ವರ್ಕ್ನ ಮಾಡ್ಕೊಳೋದ್ರಿಂದ, ಅಂದರೆ ಮಕ್ಳಿಗೆ ಟ್ಯೂಷನ್ ಹೇಳ್ಕೊಡೋದ್ರಿಂದ ನಮಗೆ ಎರಡು ಥರ ನಮ್ಗೆ ಉಪಯೋಗ ಇದೆ. ಒಂದು, ನಮಗೆ ಅಮೌಂಟ್ ಕೂಡ ಸಿಗುತ್ತೆ. ಇನ್ನೊಂದು, ನಮಗೇನೋ ಒಂದು ರೀತಿ ಪ್ರೌಡ್ ಫೀಲ್ ಆಗುತ್ತೆ. ಓಕೆ, ನಾವು ಇನ್ನೊಬ್ರಿಗೆ ಹೇಳ್ಕೊಡ್ತೀವಿ, ನಮಗೂ ಕೂಡ ಒಂದು ಕೆಲಸ ಅನ್ನೋದಿದೆ, ಈ ಮನೆ ಕೆಲಸ ಬಿಟ್ಟು ಇನ್ನೂ ಒಂದು ಕೆಲಸ ನಮಗೇನೋ ಅನ್ನೋದಿದೆ ಅನ್ನೋದೊಂದು. ಇನ್ನೊಂದು, ಪುಟ್ಟದಾಗಿ ಏನಾದರೂ ಒಂದು ಬಿಸ್ನೆಸ್ ಮನೆಯಲ್ಲೇ ಸಣ್ಣದಾಗಿ ಸ್ಟಾರ್ಟ್ ಮಾಡಿದರೆ ನಮಗೆ ಆರ್ಥಿಕವಾಗೂ ಕೂಡ ನಮಗೆ ಲಾಭ ಕೊಡುತ್ತೆ. ಇನ್ನೊಂದು, ಇವಾಗ ಹೇಳಿದ್ನಲ್ವ, ನಮಗೊಂದು ಕೆಲಸ ಇದೆ ಅನ್ನೋದು ನಮಗೊಂದು ರೀತಿ ಪ್ರೌಡ್ ಫೀಲ್ ಆಗುತ್ತೆ. ನಾವು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ ಅನ್ನೋದು ಒಂದು ಪ್ರೌಡ್ ಫೀಲ್ ಆಗುತ್ತೆ. ಹಾಗಾಗಿ ನಾವು ಕೂಡ ಹೆಣ್ಮಕ್ಳು, ಮನೇಲಿರೋಂಥ ಹೆಣ್ಮಕ್ಳು ಏನಾದರೂ ಒಂದು ಪುಟ್ಟದಾಗಿ ಏನಾದರೂ ಮಾಡಲೇಬೇಕಲ್ವ, ಹಾಗೇ ಇದ್ದರೆ ಆಗೋದಿಲ್ಲ. ಇದು ನನ್ನ ಒಂದು ಸಣ್ಣ ಒಂದು ಸಲಹೆ ಅಂತ ಅನ್ಕೋಬೋದು. ಅಕಸ್ಮಾತ್ ಏನಾದರೂ ನಾನು ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ ಅಂತಲೂ ಕೂಡ ಕೇಳ್ಕೊತೀನಿ. ಹಾಗೆ ಇವಾಗ ನನ್ನ ಮಗನಿಗೆ ಲಂಚ್ ಬಾಕ್ಸ್ ರೆಡಿ ಆಯಿತು. ಈಗ ನನ್ನ ಒಂದು ಟಿಫನ್ ಟೈಮು. ಈಗ ಟೈಮ್ ಎಷ್ಟು ಗೊತ್ತಾ? 10:30. ಟಿಫನ್ ರೆಡಿ ಮಾಡಿ ಅವ್ರನ್ನ ಟಿಫನ್ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಅವ್ನ ಕಳಿಸಿ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ಮೇಲೆ ನಾನೀಗ ನನ್ನ ಟಿಫನ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ ಟೈಮಿಂಗು 10:30ಗೆ ಟಿಫನು. ಮಧ್ಯಾಹ್ನ ಊಟ ಇವಾಗೆ 1:30ಗಾದರೆ ಆಗುತ್ತೆ, ಇಲ್ಲಾಂದರೆ 2 ಗಂಟೆ, ಅದು ಮುಗೀತಾ 4 ಗಂಟೆ. ಈ ರೀತಿ ಮಾಡಿಕೊಂಡೆ ನಮ್ಮ ಹೆಲ್ತ್ನ ನಾವೇ ಹಾಳು ಮಾಡ್ಕೋತೀವಿ. ಟೈಮ್ ಟು ಟೈಮ್ ಊಟ ಮಾಡಬೇಕು. ಆದರೂ ಕೂಡ ಬೆಳಗ್ಗೆ ಟೈಮಲ್ಲಿ ಟಿಫನ್ ಅನ್ನೋದು ನಮಗೆ ಹೌಸ್ ವೈಫ್ಸ್ ಆಗಿರೋಂಥವ್ರಿಗೆ ಲೇಟ್ ಅಂತಲೇ ಹೇಳ್ಬೋದು. ನನ್ನ ಮಾತ್ರ ಲೇಟು, ನಿಮ್ಮದು ಕೆಲವೊಬ್ರದ್ದು ಬೇಗ ಆಗ್ಬೋದು, ಬಟ್ ನನ್ನ ಮಾತ್ರ ಲೇಟು. ಅದಾದಮೇಲೆ ಇವಾಗ ಸ್ವಲ್ಪ ನೀರು ತಂದು ಒಳಗಡೆ ಹಾಕ್ತಾಯಿದ್ದೀನಿ ಬಾತ್ರೂಮ್ಗೆ. ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿದೆ ಮತ್ತೆ, ಯಾಕಂದರೆ ಬೆಳಗ್ಗೆನೇ ಕ್ಲೀನ್ ಮಾಡಿರ್ತೀನಿ, ಆದರೂ ಕೂಡ ಬೆಳಗ್ಗೆ ಹೇಳ್ತೀವಲ್ವ, ನಾವೆಲ್ಲ ಕ್ಲೀನ್ ಮಾಡಿ ಇಟ್ಟರು ಕೂಡ ಮಕ್ಕಳು ಹೋಗೋದು, ಅದನ್ನು ಅಳಿಸೋದು, ನಮ್ಮ ಮನೆಯವ್ರು ಹೋಗೋದು, ಏನು ಬೇಕಾದ್ರೆ <laughs> ಅಳಿಸೋದು, ಹಿಂಗೆ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ನೀಟಾಗಿ ಮತ್ತೆ ಜೋಡಿಸಿ ಮತ್ತು ನೀರೆಲ್ಲ ತಂದು ಹಾಕಿದೆ. ಆಮೇಲೆ ಈಗ ಹೊರಗಡೆ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಹೊರಗಡೆ ಏನಾದರೆ
ಬೆಳಗ್ಗೆನೇ ಬೋರ್ ನೀರು ಬಿಟ್ಟಿದ್ರಲ್ಲ, ಅದನ್ನು ಟಬ್ಬಲ್ಲಿ ತುಂಬಿಕ್ಕಿದ್ದೆ. ಬಟ್ಟೆ ಎಲ್ಲ ತೊಳೆದಾಕಿ ಮತ್ತು ಪಾತ್ರೆಗಳೆಲ್ಲ ಇದ್ವು, ಅದೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಮತ್ತು ಒಂದು ಸ್ವಲ್ಪ ನೀರಿತ್ತಲ್ಲ, ಅದಕ್ಕೆ ಇವಾಗ ಬಾಗಿಲೆಲ್ಲ ತೊಳೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ಲೋಬಾನ್ ಕಡ್ಡಿ ಹಚ್ಚಿಕ್ಕಿದ್ದೆ. ನನ್ನ ಮಗಳು ಏನು ಮಾಡಿದ್ಲು ಅಂದರೆ ಅದನ್ನೆಲ್ಲ ಪ್ರೆಸ್ ಮಾಡಿಬಿಟ್ಟು ಅದೆಲ್ಲ ಪುಡಿ ಪುಡಿ ಎಲ್ಲ ಫುಲ್ ಅರಳ್ಬಿಟ್ಟಿದ್ಲು. ಅದಕ್ಕೆ ಮತ್ತೆ ನೀರು ಹಾಕಿ ತೊಳಿತಾ ಇದ್ದೀನಿ. ಮನೆ ಮುಂದ್ಗಡೆ ಮನೆ ಒಳಗಡೆ ನಂಗೆ ನೀಟಾಗಿ ಇಟ್ಕೋಬೇಕಂದ್ರೆ ತುಂಬ ಇಷ್ಟ. ಯಾವಾಗಲೂ ಕೂಡ ಕ್ಲೀನಾಗಿರಬೇಕು. ಇದೇನಪ್ಪ ಇಷ್ಟೆಲ್ಲ ಹೇಳ್ತಾರೆ, ಅಲ್ಲೇನೋ ಕಾಣ್ತಾ ಇದೆಯಲ್ಲ ಬಟ್ಟೆಗಳು, ಅದೇನು ಅಂತ ಅನ್ಬೋದು. ಅದು ಬಟ್ಟೆ ಒಣಗಾಕಿದ್ವಿ ರಾತ್ರಿ. ಇಲ್ಲಿ ಮನೆ ಒಳಗಡೆ ಹಗ್ಗ ಕಟ್ಕೊಂಡಿದ್ದೀವಲ್ಲ, ಜಾಗ ಇಲ್ಲ ಒಣಗ್ಸೋದಕ್ಕೆ, ಹಾಗಾಗಿ ಮನೆ ಒಳಗಡೆ ಒಣಗಾಕಿದ್ದೆ. ಅದೆಲ್ಲ ಒಣಗಿದ್ವು. ಅದನ್ನೆಲ್ಲ ಮಡ್ಚಿಕ್ಕಣ ಅಂತ ಹೇಳ್ಬಿಟ್ಟು ತೆಗೆದು ಕುರ್ಚಿ ಮೇಲೆ ಇಟ್ಟಿದ್ದೀನಿ. ಇವಾಗ ಅದನ್ನು ಕ್ಲೀನಾಗಿ ಜೋಡಿಸಿ ಮತ್ತೆ ತೆಗ್ದಿಟ್ಕೋಬೇಕು. ಒಂದಷ್ಟು ಬಟ್ಟೆಗಳೆಲ್ಲ ಇದ್ವು, ಮತ್ತು ಅದನ್ನು ಕೂಡ ಇವಾಗ ತೊಳೆದಿರೋದನ್ನ ಹೊರಗಡೆ ಹಾಕಿದ್ದೀನಿ. ಫುಲ್ಲು ಮೋಡ ಮುಚ್ಚಿಬಿಟ್ಟತಿ, ಹಂಗಾಗಿ ಬೇಗ ಬಟ್ಟೆಗಳೇ ಒಣಗ್ತಾ ಇಲ್ಲ. ನೋಡ್ಬೇಕು ಅದು ಯಾವಾಗ ಒಣಗುತ್ತೋ ಗೊತ್ತಿಲ್ಲ. ಮತ್ತೆ ತರಬೇಕು, ಮತ್ತೆ ಒಳಗಡೆನೇ ಫ್ಯಾನ್ ಗಾಳಿಗೆ ಹಾಕೋಬೇಕು. ಬಿಸಿಲಂತೂ ಬರ್ತಾಯಿಲ್ಲ, ಇವಾಗ ಒಂದು 2 ದಿನ ಆಯಿತು ಬಿಸಿಲು ಬರ್ತಾನೇ ಇಲ್ಲ. ಹಾಗಾಗಿ ಬಟ್ಟೆಗಳು ಒಣಗೋದು ಕೂಡ ಭಾಳ ಕಷ್ಟ ಆಗ್ಬಿಟ್ಟತಿ. ಏನು ಮಾಡೋದು, ನಮ್ಮಂಥ ಯೂಟ್ಯೂಬರ್ಸ್ಗೆ ನಿಮ್ಮಂಥವ್ರ ಸಪೋರ್ಟ್ ಇರಲೇಬೇಕು ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಒಂದು ನಮಗೆ ಇದೇ ಜೀವನ. ಕೆಲವೊಬ್ಬರು ಅವರು ಒಂದು ಟೈಮ್ ಪಾಸಿಗೋಸ್ಕರ ಮಾಡ್ತಾರೆ, ಆದರೆ ನಮ್ಮ ಟೈಮ್ ಪಾಸಿಗೋಸ್ಕರ ವೀಡಿಯೋಸ್ ಮಾಡ್ತಾಯಿಲ್ಲ, ನಮ್ಮ ಜೀವನಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀವಿ. ಇದರಿಂದ ಸ್ವಲ್ಪನಾದರೂ ಅರ್ನಿಂಗ್ಸ್ ಆದರೆ ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ಎಷ್ಟೋ ಹೆಲ್ಪ್ ಆಕತಿ. ಎಷ್ಟೊಂದು ಟೈಮಲ್ಲಿ ಈ ಒಂದು ಬಂದಿರೋಂಥ ದುಡ್ಡಿಂದನೇ ನಮ್ಮ ಮನೆ ಜೀವನ ನಡೆದಿದೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಕಷ್ಟಗಳು ತೀರಿದವು, ಮತ್ತು ಒಂದಷ್ಟು ಸಾಲಗಳಿದ್ವು, ಅವೂ ಕೂಡ ತೀರಿದವು. ಇವಾಗೂ ಇದಾವೆ, ಇಲ್ಲ ಅಂತ ಹೇಳಲ್ಲ. ಹಾಗಾಗಿ ನಮ್ಮ ಚೆನ್ನಾಗಾಗಬೇಕು, ನಮ್ಮ ಕಷ್ಟಗಳು ತೀರಬೇಕಂದ್ರೆ ಇದು ಒಂದೇ ದಾರಿ ನನಗಿರೋದು. ನಮ್ಗೆ ಇನ್ವೆಸ್ಟ್ ಮಾಡಿ ಮಾಡೋದಕ್ಕೆ ಏನೂ ಆಗಲ್ಲ. ಹಾಗಾಗಿ ಇನ್ವೆಸ್ಟ್ ಮಾಡ್ದೇ ನನಗೆ ಸ್ವಲ್ಪನಾದರೂ ನನಗೆ ಸಹಾಯ ಆಕತ್ತಂದರೆ ಅದು ಯೂಟ್ಯೂಬಿಂದ ಮಾತ್ರ. ಪ್ಲೀಸ್ ನಮ್ಮಂಥ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ. ನಮಗಂತ ಅಲ್ಲ, ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇರ್ತಾರೆ, ಈ ಥರ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಹೆಣ್ಮಕ್ಳು ಇರ್ತಾರೆ, ಅಂಥವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಅವರಿಗೆ ಅವ್ರದ್ದೇ ಆದಂಥ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರ್ತವೆ, ಅದಕ್ಕೋಸ್ಕರನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರೆ. ಟೈಮ್ ಪಾಸಿಗೋಸ್ಕರ ಏನೋ ಫ್ಯಾಷನ್ಗೋಸ್ಕರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರಲ್ಲ. ಅವರಿಗೆ ಅದರಿಂದ ಸ್ವಲ್ಪನಾದರೂ ಉಪಯೋಗ ಆಗಲಿ, ಮಕ್ಕಳಿಗಾಗಲಿ ಇಲ್ಲ ಮನೆಗಾಗಲಿ ಅಂತ ಹೇಳ್ಬಿಟ್ಟು ಮಾಡಿರ್ತಾರೆ. ಅಂಥವ್ರನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಾನು ಹೇಳಿದಂಥ ಮತ್ತು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವು ಚೆನ್ನಾಗಿರೋದಕ್ಕಾಗಲ್ಲ. ನಿಮ್ಮ ಸಪೋರ್ಟ್ ನಮ್ಮ ಕುಟುಂಬಕ್ಕೆ, ನನಗೆ, ನಮ್ಮಂಥ ಯೂಟ್ಯೂಬರ್ಸ್ಗೆ ತುಂಬಾ ಮುಖ್ಯ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends.